ನಮಸ್ಕಾರ, mirror kannadaಗೆ ಸ್ವಾಗತ. ನಾನು darshan aradhya. Facebook ನೋಡಿದ್ರಾ? ನೋಡಿಲ್ವಾ? ಈಗ ಹೋಗಿ ನೋಡಿ, ನಿಮ್ಮ facebook ಲಾಗೌಟ್ ಆಗಿರುತ್ತೆ. ನಿಮ್ಮದು ಅಂತಲ್ಲ, ಜಗತ್ತಿನ ಎಲ್ಲರೂ Facebook ಲಾಗೌಟ್ ಆಗಿದೆ. ನನಗೂ ಕೂಡ ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ, ಅಂದರೆ ಒಂದು 5-10 ನಿಮಿಷಕ್ಕೆ ಮುಂಚೆ ನಾನು facebook ಓಪನ್ ಮಾಡಿ ನೋಡಿದೆ. ಫೇಸ್ಬುಕ್ನಲ್ಲಿ ಮತ್ತೆ ಲಾಗಿನ್ ಕೋಡ್ ರಿಕ್ವೈರ್ಡ್ ಅಂತ ಬರ್ತಿದೆ. ನನ್ನ facebook ಅಷ್ಟೇ ಅಲ್ಲ, ನನ್ನ ಬ್ರದರ್ Facebook ಕೂಡ ಹಾಗೆ ಬಂತು, ನನ್ನ ವೈಫ್ Facebook ಕೂಡ ಹಾಗೆ ಬಂತು. ನಾನು ನಂದು ಮಾತ್ರ ಆಗಿದೆ ಅಂದ್ಕೊಂಡು ಸುಮ್ಮನೆ ಕೂತಿದ್ದೆ, ಅವ್ರು ಅವ್ರದ್ದು ಮಾತ್ರ ಆಗಿದೆ ಅಂದ್ಕೊಂಡು ಸುಮ್ಮನೆ ಕೂತಿದ್ರು. ಆಮೇಲೆ ಒಬ್ರಿಗೊಬ್ರು ಮಾತಾಡ್ಕೊಂಡಾಗ ಗೊತ್ತಾಯಿತು, ನಮ್ಮೆಲ್ಲರೂ Facebook ಹೆಂಗೆ ಒಂದೇ ಮನೆದು ಈ ಥರ ಆಗಕ್ಕೆ ಸಾಧ್ಯ ಅಂತ ಅಂದ್ಕೊಂಡಾಗ ಆಮೇಲೆ ವಾಟ್ಸಪ್ ತೆಗೆದು ನೋಡಿದ್ವಿ. ಇನ್ನೇನು facebook ಇಲ್ಲ ಅಂದರೆ ವಾಟ್ಸಪ್ ಒಂದೇ ಗತಿ. ಸೊ ವಾಟ್ಸಪ್ ತೆಗೆದು ನೋಡಿದ್ವಿ. ವಾಟ್ಸಪ್ಪಲ್ಲಿ ಫ್ರೆಂಡ್ಸ್ ಎಲ್ಲ ಸ್ಟೇಟಸ್ ಹಾಕಿದ್ರು, ಯಾಕೋ Facebook ಲಾಗಿನ್ ಆಗ್ತಿಲ್ಲ, ಲಾಗಿನ್ ಆಗ್ತಿಲ್ಲ ಅಂತ. ನಿಮಗೊಂದು ವಿಷಯ ಗೊತ್ತಿರಲಿ, Facebook ಏನಾಗಿದೆ ಅಂತ ಆಮೇಲೆ ನಾವು ಚೆಕ್ ಮಾಡಿದ್ವಿ. ಚೆಕ್ ಮಾಡಿದ್ರೆ ಗೊತ್ತಾಗ್ತಾ ಇರುವಂಥ ವಿಷಯ ಏನಂದರೆ, ಮೆಟಾದಲ್ಲಿ ಸರ್ವರ್ ಡೌನ್ ಆಗಿದೆ. ಮೆಟಾ ಅನ್ನುವಂಥ ಒಂದು ಕಂಪ್ನಿ ಇದೆ, ಮಾರ್ಕ್ ಜುಕರ್ಬರ್ಗ್ ಆ ಮೆಟಾ ಕಂಪನಿಯ ಓನರ್. ಈ ಮಾರ್ಕ್ ಜುಕರ್ಬರ್ಗ್ ಓನರ್ಶಿಪ್ನಲ್ಲಿರುವಂತಹ ಮೆಟಾ ಕಂಪನಿ ಏನಿದೆ, ಈ ಕಂಪನಿ ಇರುವಂಥ ಅಂದರೆ Facebook ಮತ್ತು ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಇದೆಲ್ಲದೂ ಕೂಡ ಅದೇ ಕಂಪನಿಯ ಅಂಡರಲ್ಲಿ ಬರುತ್ತೆ. ಈಗ ವಾಟ್ಸಪ್ಪನ್ನು ಬಿಟ್ಟು Facebook ಮತ್ತು ಇನ್ಸ್ಟಾಗ್ರಾಮ್ ಎರಡೂ ಕೂಡ at a time server down ಆಗಿದೆ. ಸೊ ಕೆಲವ್ರದ್ದು ಇನ್ಸ್ಟಾಗ್ರಾಮ್ ವರ್ಕ್ ಆಗ್ತಿದೆ, ಬಟ್ ಅವ್ರದ್ದು ಕೂಡ ಲಾಗೌಟ್ ಆಗೋ ಸಾಧ್ಯತೆ ಇದೆ. ಆದರೆ Facebook ಮಾತ್ರ ಅಂದರೆ ಮೂರಕ್ಕೂ ಸಪ್ರೇಟ್ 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 ಅವರು ಸರ್ವರ್ಸ್ ಇಟ್ಟಿರಬಹುದು. Facebook ಸರ್ವರ್ ಮಾತ್ರ ಕಂಪ್ಲೀಟ್ಲಿ ಡೌನ್ ಆಗಿದೆ. ನಿಮಗೆ ಗೊತ್ತಿರಲಿ, ಜಗತ್ತಿನ ಅಂದರೆ ಇಡೀ ಜಗತ್ತಲ್ಲಿ ಯಾರ್ಯಾರು ಫೇಸ್ಬುಕ್ಕನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಬಹುಪಾಲು ಜನ ಫೇಸ್ಬುಕ್ಕನ್ನು ಯೂಸ್ ಮಾಡ್ತಾರೆ. ಅಷ್ಟೂ ಜನರ Facebook at a time logout ಆಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಲಾಗಿನ್ ಆಗಬಹುದು ಅಥವಾ ಮತ್ತೆ Facebook ಬರಬಹುದು. ಎಲ್ರಿಗೂ ಬರ್ತಾ ಇರೋದು ಕೋಡ್ ರಿಕ್ವೈರ್ಡ್ ಅಂತ, ಲಾಗಿನ್ ಕೋಡ್ ರಿಕ್ವೈರ್ಡ್ ಅಂತ. ಆದರೆ 99% ಜನಕ್ಕೆ, ಅಷ್ಟು ಜನಕ್ಕೆ ಲಾಗಿನ್ ಕೋಡೇ ಬರ್ತಾ ಇಲ್ಲ. ಅಂದರೆ ಅಲ್ಲಿ ಸರ್ವರ್ ಡೌನ್ ಆಗಿದೆ, ಅಲ್ಲಿ ಆಪ್ಷನ್ಸ್ ಕೂಡ ತೋರಿಸ್ತಾ ಇಲ್ಲ, ಏನು ಮಾಡಬೇಕು ಮುಂದೆ ಅಂತ. ಸೊ ನಮಗೆ ಇಲ್ಲಿ ಇರುವಂಥ ಒಂದು ಆಪ್ಷನ್ ಏನು ಅಂತಂದರೆ, ಏನು ಮಾಡದೆ ಕಾಯುವಂಥದ್ದು ಒಂದೇ. ಯಾಕಂದರೆ ಈ ಹಿಂದೆನೂ ಕೂಡ Facebook ಈ ರೀತಿ ಸರ್ವರ್ ಡೌನ್ ಆಗಿತ್ತು. ಯಾವಾಗಲೋ ಒಂದ್ಸಲ, ಅಂದರೆ ಈಗ ಒಂದು 2 ವರ್ಷದ ಹಿಂದೆ ಒಂದ್ಸಲ ಸರ್ವರ್ ಡೌನ್ ಆಗಿತ್ತು. ಆಗ ಮತ್ತೆ ಅವರು ವಿತಿನ್ 24 ಅವರ್ನಲ್ಲಿ ಸರ್ವರ್ ಡೌನ್ ಆಗಿದ್ದನ್ನು ಅದನ್ನು ಸರಿ ಮಾಡಿದ್ರು, ಅದನ್ನು ರೆಕ್ಟಿಫೈ ಮಾಡಿ ವಾಪಸ್ ಕೊಟ್ಟರು. ಈಗಲೂ ಕೂಡ ಮತ್ತೆ ವಾಪಸ್ ಕೊಡ್ತಾರೆ, ಆದರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಅಥವಾ ಈ ವಿಡಿಯೋ ನಾವು ಅಪ್ಲೋಡ್ ಮಾಡೋದ್ರೊಳಗೆ ವಾಪಸ್ ಬರಬಹುದು, ಅಪ್ಲೋಡ್ ಮಾಡಿದ ನಂತರವೂ ಕೂಡ ಕೆಲವು ಸಲ ವಾಪಸ್ ಬರಬಹುದು, ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ಇದ್ರ ಮೇಲೆ Facebook ವರ್ಕ್ ಮಾಡ್ತಾ ಇದ್ದಾರೆ. ಇನ್ನೇನು ಅವರು ಏನಾಗಿದೆ ಅನ್ನೋದನ್ನ ಇನ್ನು ಕೆಲವೇ ಹೊತ್ತಿನಲ್ಲಿ ಅವರು ಕೂಡ ಕ್ಲಾರಿಟಿಯನ್ನು ಕೊಡ್ತಾರೆ. ಅದಕ್ಕೂ ಮುಂಚೆ ಏನಾಗಿದೆ ಅಂತ ನಿಮಗೆ ಡೌಟ್ ಬರಬಾರ್ದಲ್ಲ, ಆ ಕಾರಣಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ವಾಟ್ಸಪ್ಪನ್ನು ಸ್ಟೇಟಸ್ ಓಪನ್ ಮಾಡಿ ನೋಡಿ. ವಾಟ್ಸಪ್ನಲ್ಲಿ ಒಂದು ಸ್ಟೇಟಸನ್ನು ವಾಟ್ಸಪ್ ಅವರೇ ಹಾಕಿದ್ದಾರೆ. ಅಂದರೆ ಮೆಟಾ ಕಂಪನಿಯಿಂದ ವಾಟ್ಸಪ್ನಲ್ಲಿ ಒಂದು ಸ್ಟೇಟಸ್ ಹಾಕಿದ್ದಾರೆ. ಏನೋ ಒಂದು ಅಂದರೆ ವರ್ಕ್ ನಡೀತಾ ಇದೆ, ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ಗೆ ಸಂಬಂಧಪಟ್ಟಂಥ ಒಂದು ವರ್ಕ್ ನಡೀತಾ ಇದೆ. ಇದಕ್ಕೋಸ್ಕರ ಏನಾದರೂ ಅವರೇ ಬೇಕಂತ ಸರ್ವರ್ ಡೌನ್ ಮಾಡಿದ್ರ, ಅಥವಾ ಸರ್ವರ್ ಡೌನ್ ಅಕಸ್ಮಾತಾಗಿ ಅವ್ರು ಅದಕ್ಕೆ ವರ್ಕ್ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ. ಇನ್ನು ಅದಕ್ಕೆ ಕೆಲವೇ ಹೊತ್ತಿನಲ್ಲಿ ಅವರು ಕೂಡ ಕ್ಲಾರಿಟಿಯನ್ನು ಕೊಡ್ಬೋದು. ಮೆಟಾದವರು ಡಿಲೇ ಮಾಡಲ್ಲ ಇಂಥ ವಿಷಯದಲ್ಲಿ, ಕ್ಲಾರಿಟಿಯನ್ನು ಕೊಡ್ತಾರೆ. ಮತ್ತು ನಮ್ಮ ನಮ್ಮ ಅಕೌಂಟನ್ನು ನಮಗೆ ವಾಪಸ್ ಕೊಟ್ಟೇ ಕೊಡ್ತಾರೆ. ಬಟ್ ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದ ವಿಷಯ ಮತ್ತು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರುವ ಇನ್ನೊಂದು ವಿಷಯ ಏನಂದರೆ, facebook ಇದೆ, ಇನ್ಸ್ಟಾಗ್ರಾಮ್ ಇದೆ ಅಂತೇಳಿ ಬಹಳಷ್ಟು ಡೇಟಾವನ್ನು ಬಹಳಷ್ಟು ಜನ ತಮ್ಮ ಜೊತೆ ಇಟ್ಕೊಳ್ಳೋದೇ ಇಲ್ಲ. Facebook ಅನ್ನು ನಂಬ್ಕೊಂಡು ಅಲ್ಲೇ ಬಿಟ್ಬಿಡ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಇದೆ ಅಂದ್ಕೊಂಡು ಅಲ್ಲೇ ಬಿಟ್ಬಿಟ್ಟಿರ್ತಾರೆ. 10-15 ವರ್ಷ ಹಿಂದಿನ ಕೆಲವು ಫೋಟೋಗಳನ್ನೆಲ್ಲ facebook ಇನ್ಸ್ಟಾಗ್ರಾಮಲ್ಲಿ ಇದೆಯಲ್ಲ ಅಂತೇಳಿ ಇನ್ನೊಂದು ಕಡೆ ಎತ್ತಿಟ್ಕೊಳ್ಳದೆ ಅಲ್ಲಿ ಇದೆಯಲ್ಲ ಅದನ್ನೇ ಸೋರ್ಸ್ ಆಗಿ ನಂಬ್ಕೊಂಡಿರ್ತಾರೆ. ಅದು ಒಂದೇ ಸೋರ್ಸನ್ನು ನಂಬ್ಕೊಂಡು ದಯವಿಟ್ಟು ನಂಬ್ಕೊಂಡು ಬಿಟ್ಕೋಬೇಡಿ. ಯಾಕಂದರೆ ಇವತ್ತು ಆದಂಗೆ ಯಾವತ್ತೋ ಒಂದಿನ ಸರ್ವರ್ ಡೌನ್ ಆಗಿ ವಾಪಸ್ ನಮ್ಮ ಅಕೌಂಟ್ ನಮಗೆ ಬರಲೇ ಇಲ್ಲ, ಎಲ್ಲರೂ ಹೊಸ ಅಕೌಂಟ್ ಮಾಡ್ಕೊಳ್ಳಿ ಅಂತೇನಾದ್ರು ಹೇಳಿಬಿಟ್ರೆ ಏನು ಮಾಡಬೇಕು? ಹೀಗಾಗಿ ನನ್ನ ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಈ ಥರ ವಿಚಾರದಲ್ಲಿ ಯಾರನ್ನೂ ನಂಬುವ ಅವಶ್ಯಕತೆ ಇಲ್ಲ. ಅಂದರೆ ಟೆಕ್ನಾಲಜಿನಂತೂ ನಂಬುವಂತೆಯೇ ಇಲ್ಲ. ದಯವಿಟ್ಟು ಎಲ್ಲರೂ ಒಂದು ಕಡೆ ಸಪ್ರೇಟ್ ನಿಮ್ಮ ಸೇಫ್ಟಿಯನ್ನು ನೀವು ಮಾಡ್ಕೊಳ್ಳಿ. ಈಗಿನ್ನೇನು ಬಂದಿರ್ಬೋದಾ ಅಥವಾ ಬರುತ್ತಾ ನೋಡೋಣ. ಹೋಗಿ ನಿಮ್ಮ ಫೇಸ್ಬುಕ್ಕನ್ನು ಚೆಕ್ ಮಾಡ್ಕೊಳ್ಳಿ. ನಮಸ್ಕಾರ.